ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಆ ಮಹಾವಿಷ್ಣು ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಲಿ. ಈ ವೈಕುಂಠ ಏಕಾದಶಿ ಈ ಧನುರ್ಮಾಸದಲ್ಲಿ ಬರುವಂಥ, ವರ್ಷಕ್ಕೊಂದು ಸಾರಿ ಧನುರ್ಮಾಸದಲ್ಲಿ ಬರುವಂಥ ವೈಕುಂಠ ಏಕಾದಶಿ ಇದು ತುಂಬಾ ಒಳ್ಳೆಯದು. ಈ ದಿನ ನಾವು ಉಪವಾಸ ಇದ್ದು ವ್ರತ ಮಾಡಿ ಪೂಜೆ ಮಾಡಿದ್ರಂತೂ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಂತಲೂ ಹೇಳ್ತಾರೆ. ಮತ್ತು ಯಾವುದೇ ಕರ್ಮ ಮತ್ತು ಏನೇ ಪಾಪ ಮಾಡಿದರೂ ಅದೆಲ್ಲನೂ ಪಾಪ ಅಳಿಯುತ್ತೆ. ಈ ವೈಕುಂಠ ಏಕಾದಶಿ ದಿವಸ ಉಪವಾಸ ಇದ್ದು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಈ ವೈಕುಂಠ ಏಕಾದಶಿ ದಿವಸ ಯಾರಾದರೂ ಸತ್ತರೆ, ಆಯುಸ್ಸು ಮುಗ್ದಿನೋ ಇಲ್ಲ ಏನಾದರೂ ಆಗಿ ಸತ್ತರೆ ಅವರು ಸೀದಾ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ. ವೈಕುಂಠ ಏಕಾದಶಿ ದಿವಸ ಸ್ವರ್ಗದ ಬಾಗಿಲು ತೆಗೆದಿರುತ್ತೆ. ಹಾಗಾಗಿ ವೈಕುಂಠ ಏಕಾದಶಿ ದಿವಸ ಸತ್ತೋರು ಸ್ವರ್ಗಕ್ಕೆ, ನೇರ ಸ್ವರ್ಗಕ್ಕೆ ಹೋಗ್ತಾರೆ ಅನ್ನೋ ನಂಬಿಕೆ ಇದೆ. ಇನ್ನು ವಿಷ್ಣು ಪುರಾಣದ ಪ್ರಕಾರ ಹೇಳಬೇಕು ಅಂತಂದರೆ, ವೈಕುಂಠ ಏಕಾದಶಿ ಯಾಕೆ ಅಂತಂದರೆ, ಮುರ ಅನ್ನೋ ಒಬ್ಬ ರಾಕ್ಷಸ ಇರ್ತಾನೆ. ಆ ಮುರ ಅನ್ನೋ ರಾಕ್ಷಸನಿಂದ ದೇವಾನು ದೇವತೆಗಳಿಗೆ ತುಂಬಾ ಕಷ್ಟ ಇರುತ್ತೆ, ತುಂಬ ತೊಂದರೆ ಕೊಡ್ತಾ ಇರ್ತಾನೆ. ಆ ದೇವಾನು ದೇವತೆಗಳೆಲ್ಲರೂ ಹೋಗಿ ವಿಷ್ಣುವಿನ ಮೊರೆ ಹೋಗ್ತಾರೆ. ಆವಾಗ ಮಹಾವಿಷ್ಣು ಮತ್ತು ಮುರ ಅಸುರ ಇರ್ತಾರಲ್ಲ, ಇಬ್ಬರೂ ಯುದ್ಧ ಪ್ರಾರಂಭಿಸ್ತಾರೆ. ಅವ್ರು ಎಷ್ಟೇ ಯುದ್ಧ ಮಾಡಿ ಇದ್ದೇ ಮಾಡಿದ್ರು ಅಸುರ ಇರ್ತಾರಲ್ಲ ಮುರ, ಅವರೂ ತುಂಬಾ ಬಲಶಾಲಿಯಾಗಿರ್ತಾರೆ. ಇಬ್ಬರಲ್ಲೂ ಯಾರಿಗೂ ಜಯ ಸಿಗಲ್ಲ. ಅದೇ ಟೈಮಲ್ಲಿ ಏನು ಮಾಡ್ತಾರೆ, ಮಹಾವಿಷ್ಣು ಸ್ವಲ್ಪ ವಿಶ್ರಾಂತಿಗೋಸ್ಕರ ನಿದ್ರಿಸ್ತಾ ಇರ್ತಾರೆ. ಆ ನಿದ್ರೆ ಮಾಡಬೇಕಾದ್ರೆ ಮುರ ಏನು ಮಾಡ್ತಾರೆ, ಅವ್ರ ಮೇಲೆ ಯುದ್ಧಕ್ಕೆ ಬರ್ತಾರೆ. ಬಂದಾಗ ವಿಷ್ಣುವಿನ ದೇಹದಲ್ಲಿ ಅದೇ ಅವ್ರದ್ದೇ ಅಂಶ ಆದ ಒಂದು ಹೆಣ್ಣಿನ ಮಾಯೆ ರೂಪದಲ್ಲಿ ಬಂದು ಈ ಮುರನ ಈಕೆಯ ತೀಕ್ಷ್ಣ ದೃಷ್ಟಿಗೆ ಮುರ ಸುಟ್ಟು ಭಸ್ಮ ಆಗೋಗ್ತಾನೆ. ಅವಾಗ ಎದ್ದ ವಿಷ್ಣು ಮಹಾವಿಷ್ಣು, ಹೇಗಿದೆಲ್ಲ ಸಾಧ್ಯ, ಒಂದು ಹೆಣ್ಣಿಂದ ಈ ಥರ ಎಲ್ಲ ಆಯ್ತಲ್ಲ ಅಂತ ಹೇಳಿ ಅವಾಗ ಏನು ಮಾಡ್ತಾನೆ, ಆ ಹೆಣ್ಣಿಗೆ ಅಂದರೆ ಮಾಯೆಗೆ ಏಕಾದಶಿ ಅಂತ ಹೆಸರಿಡ್ತಾನೆ. ನಿನಗೆ ಯಾವ ವರ ಬೇಕು ಕೇಳ್ಕೊ, ನಾನು ಅದನ್ನು ಇವತ್ತು ಪ್ರಾಪ್ತಿ ಮಾಡ್ತೀನಿ ಅಂತ ಮಹಾವಿಷ್ಣು ಏಕಾದಶಿಗೆ ಕೇಳಿದಾಗ ಆ ಏಕಾದಶಿ ಅವಾಗ ಹೇಳ್ತಾರೆ, ನಾನು ಮುರನ ಸಂಹಾರ ಮಾಡಿದ ದಿವಸನ ಏಕಾದಶಿ ಅಂದರೆ ವೈಕುಂಠ ಏಕಾದಶಿ ಅಂತ ಹೆಸರಿಟ್ಟು, ಇದೇ ಏಕಾದಶಿ ದಿವಸ ಸ್ವರ್ಗ ಪ್ರಾಪ್ತಿಯಾಗಬೇಕು ಅಂದರೆ ನಿಮ್ಮ ಭಕ್ತರುಗಳು ಮಾಡಿರೋ ಪಾಪ ಕರ್ಮಗಳನ್ನೆಲ್ಲ ತೊರೆದು ಅವ್ರಿಗೆ ಸ್ವರ್ಗ ಪ್ರಾಪ್ತಿಯಾಗಬೇಕು. ವೈಕುಂಠ ಏಕಾದಶಿ ದಿವಸ ವೈಕುಂಠ ದ್ವಾರ ತೆರೆದು ಅವ್ರಿಗೆ ಸ್ವರ್ಗ ಪ್ರಾಪ್ತಿ ಆಗೋ ಥರ ನೀವು ವರ ಕೊಡಬೇಕು ಅಂತ ಏಕಾದಶಿಯವರು ಮಹಾವಿಷ್ಣು ಅವ್ರನ್ನ ಕೇಳ್ಕೊಳ್ತಾರೆ. ಹಾಗೂ ಅಂದಿನ ದಿನದಿಂದ ಏಕಾದಶಿಯ ಕೋರಿಕೆಯಂತೆ ಹಾಗೂ ವೈಕುಂಠದ ದ್ವಾರ ಸರ್ವರಿಗೂ ತೆರೆದಿದ್ದು ಅವತ್ತಿನಿಂದ ವೈಕುಂಠ ಏಕಾದಶಿ ಆಯಿತು. ಈ ವೈಕುಂಠ ಏಕಾದಶಿ ದಿವಸ ಉಪವಾಸ ಇದ್ದು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದ್ರೂ ತುಂಬಾ ಒಳ್ಳೆಯದು. ಯಾರೆಲ್ಲ ಉಪವಾಸ ಇರೋದಕ್ಕಾಗುತ್ತೋ ಉಪವಾಸ ಇದ್ದು ಆ ದೇವ್ರ ಕೃಪೆಗೆ ಪಾತ್ರರಾಗಿ. ಮತ್ತು ಈ ವೈಕುಂಠ ಏಕಾದಶಿ ದಿವಸ ಉಪವಾಸ ಇದ್ದರೆ ನಾವು 23 ಏಕಾದಶಿಲಿ ಉಪವಾಸ ಇದ್ದಷ್ಟೇ ಫಲ ಸಿಗೋದು. ಈ ಏಕಾದಶಿಲಿ ಉಪವಾಸ ಇದ್ದವ್ರಿಗೆ ಅದು ತುಂಬಾ ಒಳ್ಳೆಯದಾಗುತ್ತೆ. ವೈಕುಂಠ ಏಕಾದಶಿ ದಿವಸ ಉಪವಾಸ ಇರೋದು ಅದು ನಮ್ಮ ಕೈಲಿ ಆಗಲ್ಲ, ಉಪವಾಸ ಇರೋದಕ್ಕಾಗೋದೇ ಇಲ್ಲ ಅನ್ನೋರು ಬೇಕಾದರೆ ಸ್ವಲ್ಪ ಫಲಹಾರ ಥರ ಅಂದರೆ ಹಣ್ಣುಗಳು ಮತ್ತು ಹಾಲು ಈ ಥರ ಕುಡಿಬೋದು. ಅದು ಸಾಕಾಗಲ್ಲ ನಾವು ಅಂತಂದರೆ ಈ ಅವಲಕ್ಕಿಗೆ ಬಾಳೆಹಣ್ಣು ಹಾಕ್ಕೊಂಡು ತಿನ್ನೋದು ಈ ಥರ ಬೇಕಿದ್ರೂ ಉಪವಾಸ ಇರ್ಬೋದು. ಮತ್ತು ನಾವು ಶುಕ್ರವಾರ ಬಿದ್ದಿದೆಯಲ್ಲ ವೈಕುಂಠ ಏಕಾದಶಿ, ನಾವು ಗುರುವಾರ ನೈಟಿಂದನೇ ಉಪವಾಸ ಇರೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಲೈಟಾಗಿ ಸ್ವಲ್ಪ ಊಟ ತಿನ್ನಬೇಕು. ನೈಟಲ್ಲಿ ನಾವು ಉಪವಾಸ ಇರೋರು ವೈಕುಂಠ ಏಕಾದಶಿಗೆ ಉಪವಾಸ ಇರಬೇಕು ಅಂತಂದರೆ ನೈಟಲ್ಲೇ ನಾವು ಸ್ವಲ್ಪ ಊಟ ಮಾಡಬೇಕು. ಹೊಟ್ಟೆ ತುಂಬ ಊಟ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಈ ಥರ ಇದ್ದು ಉಪವಾಸ ಇದ್ದು ಮಾಡಿದ್ರೆ 23 ಏಕಾದಶಿ ಉಪವಾಸ ಇದ್ದಷ್ಟೇ ಫಲ ಸಿಗ್ತೈತೆ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಧನ್ಯವಾದಗಳು.